ನಮಸ್ತೆ, Why k yadukumar YouTube ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹೇಳಕ್ಕೆ ಹೊರಟಿರ್ತಕ್ಕಂತಹ ವಿಚಾರ, ಸಹಾಯಕ ಪ್ರಾಧ್ಯಾಪಕ ಮತ್ತು ಉಪನ್ಯಾಸಕ ಹುದ್ದೆಗೆ ಆಯ್ಕೆ ಆಗಬೇಕು ಅಂತಂದ್ರೆ ಪುಸ್ತಕಗಳನ್ನ ನಾವು ರೆಫರ್ ಮಾಡಬೇಕು, ಓದಲೇಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ channel Y K Yadukumar YouTube channel subscribe ಆಗಿಲ್ಲ ಅಂತ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನನ್ನು ಒತ್ತಿ. ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ N E T, TET, K SET ಇನ್ನಿತರ ಸರ್ಕಾರದ ನಡವಳಿಗೆ ಸಂಬಂಧಪಟ್ಟಂತೆ ಮತ್ತು ಸಿಂಧುತ್ವಕ್ಕೆ ಸಂಬಂಧಪಟ್ಟಂತೆ ಕಾಲಕಾಲಕ್ಕೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಾಗ ಎಲ್ಲ ವಿಡಿಯೋಗಳು ನೇರವಾಗಿ ನೋಟಿಫಿಕೇಷನ್ಸಲ್ಲಿ ಬಂದು ಬೀಳುತ್ತೆ. ಸಿಂಧುತ್ವಕ್ಕೆ ಸಂಬಂಧಪಟ್ಟಂತೆ ಮತ್ತು ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನು ನಾನು ಈಗಾಗಲೇ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅವೆಲ್ಲ ವಿಡಿಯೋಗಳು ನನ್ನ Y K Yadukumar YouTube channel subscribe subscribe ಆದರೆ ನಿಮಗೆಲ್ಲ ಸಿಗ್ತವೆ, ಹೋಗಿ ನೋಡ್ಬೋದು. ನೋಡಿ ಅವೆಲ್ಲವನ್ನು ನೀವು ನೋಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಎಸ್, ನಾನು ನಿನ್ನೆ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಎಸ್, ಈಗ ಎರಡು ಸಾವಿರ ಹುದ್ದೆಗಳು ಸಹಾಯಕ ಪ್ರಾಧ್ಯಾಪಕರು ಉಪನ್ಯಾಸಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಸರ್ಕಾರ ನೋಟಿಫಿಕೇಶನ್ ಕೆಲವೇ ದಿನಗಳಲ್ಲಿ ಹೊರಡಿಸುತ್ತೆ. ಹಾಗಾಗಿ ಹುದ್ದೆವಾರು ಸಾರಿ ಸಬ್ಜೆಕ್ಟ್ ವಾರು ಎಷ್ಟೆಷ್ಟು ಹುದ್ದೆಗಳವೆ ಅಂತಕ್ಕಂಥದ್ರ ಬಗ್ಗೆನೂ ಕೂಡ ನಾನು ಮಾಹಿತಿ ತಿಳಿಸಿದ್ದೆ. ಸಾಕಷ್ಟು ಜನ ನನಗೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಹೇಳಿದ್ರಿ, ಸರ್ ರೆಫರೆನ್ಸ್ ಬುಕ್ಸ್ಗಳ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ. ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಹಿಸ್ಟ್ರಿ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಇತಿಹಾಸ ವಿಷಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಬೇಕು ಅಂತಂತಂದರೆ, ಉಪನ್ಯಾಸಕರಾಗಬೇಕು ಅಂತಂದರೆ ಯಾವೆಲ್ಲ ಪುಸ್ತಕಗಳನ್ನು ನಾವು ರೆಫರ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಆ ಒಂದು ಪುಸ್ತಕಗಳ ಇಮೇಜ್ ಸಹಿತ, ಫ್ರಂಟ್ ಪೇಜ್ ಸಹಿತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಜೊತೆಗೆ ಇವು ಕೇವಲ ಸಹಾಯಕ ಪ್ರಾಧ್ಯಾಪಕರು, ಪಿ ಯು ಉಪನ್ಯಾಸಕರು ಅಷ್ಟೇ ಅಲ್ಲದೇನೆ, ಅಂದರೆ assistant professor and P U lecturer ಅಷ್ಟೇ ಅಲ್ಲದೇನೆ, ನೆಟ್ಟು ಮತ್ತು ಕೆ ಸೆಟ್ಟು ಜೊತೆಯಲ್ಲಿ ಇನ್ನಿತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನು ಇತಿಹಾಸ ಕೇಳ್ತಾ ಹೋಗ್ತಾರೆ, ಹೈಸ್ಕೂಲ್ ಇರ್ಬೋದು, ಮತ್ತು ಕೆ ಎಸ್ ಇರ್ಬೋದು, ಪಿ ಎಸ್ ಐ ಇರ್ಬೋದು, ಯು ಪಿ ಎಸ್ ಸಿ ಇರ್ಬೋದು, ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ಕೂಡ ಇತಿಹಾಸ ವಿಷಯದಲ್ಲಿ ನೀವು ಆ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂದರೆ ಈ ಎಲ್ಲ ಪುಸ್ತಕಗಳನ್ನ ರೆಫರ್ ಮಾಡಿದ್ದೆ ಆದರೆ ಖಂಡಿತವಾಗೂ ನೀವು ಸಕ್ಸಸ್ ಆಗ್ತೀರಾ ಅಂತೇಳಿ ಹೇಳ್ತಾ ಹೋಗ್ತಾ ಇದ್ದೀನಿ. ಈಗ ನಾನು ಈಗ ನಿಮಗೆ ಇಮೇಜ್ ಸಹಿತ ಏನು ಈ ಪುಸ್ತಕಗಳು ಹೇಳ್ತಾ ಇದ್ದೀನಿ, ಇದು ನನ್ನ ಒಂದು ವೈಯಕ್ತಿಕ ಲೈಬ್ರರಿ, ಏನು ನನ್ನ ಮನೆಯಲ್ಲಿ ಒಂದು ಲೈಬ್ರರಿ ಮಾಡ್ಕೊಂಡಿದ್ದೆ, ಅಲ್ಲೂ ಇರ್ತಕ್ಕಂಥ ಪುಸ್ತಕಗಳು. ನಾನು ಈ ಎಲ್ಲ ಪುಸ್ತಕಗಳನ್ನು ರೆಫರ್ ಮಾಡಿದ್ದೀನಿ. ಇವತ್ತು ನಾನು ಸಹಾಯಕ ಪ್ರಾಧ್ಯಾಪಕನಾಗಿ ಆಯ್ಕೆ ಆಗೋದಕ್ಕೆ ಆ ಎಲ್ಲ ಪುಸ್ತಕಗಳು ಅನುಕೂಲ ಆಗಿದ್ದಾವೆ. ಅದ್ರ ಜೊತೆಗೆ ನಾವು ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಆಯ್ಕೆ ಆದ್ವಿ, ನಾವೆಲ್ಲ ಒಂದು ತರಬೇತಿಗೆ ಹೋದ ಸಂದರ್ಭದಲ್ಲಿ ಸುಮಾರು ಐವತ್ತು ಜನ ಎಲ್ಲ ಸಹಾಯಕ ಪ್ರಾಧ್ಯಾಪಕರು ಕೂತ್ಕೊಂಡು ನೀವು ಆಯ್ಕೆ ಆಗೋದಕ್ಕೆ ಯಾವೆಲ್ಲ ಪುಸ್ತಕಗಳನ್ನು ನೀವು ರೆಫರೆನ್ಸ್ ಆಗಿ ಓದಿದ್ರಿ ಅನ್ನೋದನ್ನು ಒಂದು ಲೀಸ್ಟ್ ಮಾಡೋಕ್ಕೆ ಹೇಳಿದ್ರು ನಮಗೆ ಧಾರವಾಡದಲ್ಲಿ ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಅಕಾಡೆಮಿನವರು. ಅಲ್ಲಿ ಒಂದೊಂದು ಸಂದರ್ಭದಲ್ಲಿ ನಾವುಗಳೆಲ್ಲ ಐವತ್ತು ಜನ ಸಹಾಯಕ ಪ್ರಾಧ್ಯಾಪಕರು ಸೇರ್ಕೊಂಡು ಒಂದು ಲೀಸ್ಟ್ ಮಾಡಿದ್ವಿ. ಆ ಲೀಸ್ಟಲ್ಲಿ ಇರ್ತಕ್ಕಂಥ ಪುಸ್ತಕಗಳ ಲೀಸ್ಟ್ ಮಾಡಿದಂಥ ಲೀಸ್ಟಲ್ಲಿ ಇರ್ತಕ್ಕಂಥ ಪುಸ್ತಕಗಳನ್ನ ಇಮೇಜ್ ಸಹಿತ ಅದರ ಫ್ರಂಟ್ ಪೇಜ್ ಸಹಿತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಸ್, ಹಾಗಾಗಿ ಇವತ್ತೇನು ನಾವು ಆಯ್ಕೆ ಆಗಿದ್ದೀವಿ, ಈ ಪುಸ್ತಕಗಳು ಓದಿ ಆಯ್ಕೆ ಆಗಿರ್ತಕ್ಕಂಥದ್ದು ಅನ್ನೋದನ್ನು ನೀವು ಮರಿಬಾರ್ದು.
ಎಸ್, ಈಗ ನಾನು ಪ್ರೆಸೆಂಟ್ ಕನ್ನಡದಲ್ಲಿ ಕನ್ನಡದಲ್ಲಿ ಯಾವೆಲ್ಲ ಪುಸ್ತಕಗಳು ಓದಿ ನಾವು ಸಹಾಯಕ ಪ್ರಾಧ್ಯಾಪಕರು, ಉಪನ್ಯಾಸಕರು ಆಗ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಇಂಗ್ಲೀಷಲ್ಲಿ ಓದ್ತಕ್ಕಂಥವ್ರಿಗೆ ಇನ್ನೊಂದು ಸಪ್ರೇಟ್ ವಿಡಿಯೋ ನಾವು ಮಾಡಿ ಅಲ್ಲೂ ಕೂಡ ಯಾವ ರೆಫರೆನ್ಸ್ ಪುಸ್ತಕಗಳನ್ನ ಇಂಗ್ಲೀಷಲ್ಲಿ ಓದಬೇಕು ಅಂತೇಳಿ ಹೇಳ್ತಿದ್ದೀವಿ. ಪ್ರೆಸೆಂಟ್ ನಾವು ಹೇಳ್ತಿರೋದು ಕನ್ನಡದಲ್ಲಿ ಈ ಪುಸ್ತಕಗಳನ್ನು ಓದಿ ನಾವು ಸಹಾಯಕ ಪ್ರಾಧ್ಯಾಪಕರು, ಉಪನ್ಯಾಸಕರು ಆಗಿ ಆಯ್ಕೆ ಆಗ್ಬೋದು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಹೇಳಿರ್ತಕ್ಕಂಥದ್ದು ವಿಡಿಯೋ. ಎಸ್, ನೋಡೋಣ. ಈಗ ಪ್ರ ಫಸ್ಟು ನಮಗೆ ಕನ್ನಡ ವಿಷಯ ವಿಶ್ವಕೋಶ ಅಂತೇಳಿ ಮೈಸೂರು ಯೂನಿವರ್ಸಿಟಿನವರು ಇತಿಹಾಸ ಮತ್ತು ಪುರಾತತ್ವ ಅಂತಕ್ಕಂಥ ಸಬ್ಜೆಕ್ಟ್ನ ಮೇಲೆ ಕನ್ನಡ ವಿಷಯ ವಿಶ್ವಕೋಶ ಅಂತೇಳಿ ಮೈಸೂರು ಯೂನಿವರ್ಸಿಟಿನವರು ಮಾಡಿರ್ತಕ್ಕಂಥದ್ದು, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆ. ಇದು ಒಂದು ಅದ್ಭುತವಾದ ಪುಸ್ತಕ. ಒಂದು ಫೈವ್ ಹಂಡ್ರೆಡ್ ರುಪೀಸ್ ಸಿಗುತ್ತೆ. ಇದು ಮೈಸೂರು ಯೂನಿವರ್ಸಿಟಿನವರೇ ಪ್ರಕಟ ಮಾಡಿರ್ತಕ್ಕಂಥ ಎ ಟು ಝೆಡ್, ಅಂದರೆ ಆ ಇಂದ ಳಾವರೆಗೆ ಅಥವಾ ಎ ಇಂದ ಝಡ್ವರೆಗೆ ಇತಿಹಾಸದಲ್ಲಿ ಯಾವೆಲ್ಲ ಪದಗಳು ಬರ್ತೈತೆ ನಮಗೆ, ಅಥವಾ ಆ ಪದಗಳು ಅಂತ ಅಂತಂದ್ರೆ ಈಗ ಎಕ್ಸಾಂಪಲ್ಲು ನಮಗೆ ಕದಂಬರು ಅಂತ ಬಂದರೆ ಆ ಕದಂಬರ ಬಗ್ಗೆ ಡೀಟೇಲ್ಸ್ ಬರ್ತೈತೆ, ಶಾಸನಗಳಂದರೆ ಶಾಸನಗಳ ಬಗ್ಗೆ ಡೀಟೇಲ್ಸ್ ಬರ್ತೈತೆ, ವಿಜಯನಗರ ಅಂದರೆ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಡೀಟೇಲ್ಸ್ ಬರ್ತಕ್ಕಂಥದ್ದು, ಶ ಈ ಥರದ್ದು ಈ ಕಂಪ್ಲೀಟಾಗಿರ್ತಕ್ಕಂಥ ಮಾಹಿತಿ ಕನ್ನಡದಲ್ಲಿ ಲಭ್ಯ ಇದೆ. ತುಂಬ ಚೆನ್ನಾಗಿದೆ. ಇದೊಂದು ಒಳ್ಳೆ ಎನ್ಸೈಕ್ಲೋಪೀಡಿಯಾ. ಈ ಪುಸ್ತಕನ ನಾವು ಕನ್ನಡದಲ್ಲಿರ್ತಕ್ಕಂಥದ್ದನ್ನು ಓದಬೇಕು. ಎರಡನೇದಾಗಿ ನಾನು ಹೇಳ್ತಕ್ಕಂಥದ್ದು ಭಾಳ ಇಂಪಾರ್ಟೆಂಟಾಗಿ ತಮಿಳ್ನಾಡು ತಮಿಳ್ನಾಡು ಸ್ಟೇಟ್ ಗೌರ್ಮೆಂಟ್ ಏನಿದೆ ಅಲ್ಲಿ ಅವರು ಅಲ್ಲಿ ಇರ್ತಕ್ಕಂಥ ಪಿ ಯು ಹುಡುಗರಿಗೆ, ಅಂದರೆ ಹನ್ನೊಂದನೇ ತರಗತಿ ಮತ್ತು ಹನ್ನೆರಡನೇ ತರಗತಿನವ್ರಿಗೆ, ಅಂದರೆ ಹೈಯರ್ ಸೆಕೆಂಡ್ರಿ ಅವರಿಗೆ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ಗೆ, ಅಂದರೆ first P U C second P U ಸಿಗೆ ಹಿಸ್ಟ್ರಿ ಬುಕ್ಸ್ ಇಟ್ಟಿದೆ. ತುಂಬ ಚೆನ್ನಾಗಿರ್ತಕ್ಕಂಥ ಹಿಸ್ಟ್ರಿ ಬುಕ್ಸ್ ಇದು ಕನ್ನಡ ಮೀಡಿಯಮಲ್ಲಿ ಲಭ್ಯ ಇದೆ ನಿಮಗೆ. ಇದು ಧಾರವಾಡದ ಕಡೆ ಇದು ಕೋಚಿಂಗ್ ಸೆಂಟರ್ಗಳಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಜೆರಾಕ್ಸ್ ರೂಪದಲ್ಲಿ ಸಿಗುತ್ತೆ ಮತ್ತು ಆನ್ಲೈನಲ್ಲೂ ಸಿಗ್ತಕ್ಕಂಥದ್ದು. ಇದನ್ನು ಪ್ರಿಂಟ್ ತಗೊಂಡು ಓದಿ. ಎರಡೂ ಇದೆ, first P U second P U C. ಅದ್ಭುತವಾಗಿರ್ತಕ್ಕಂಥದ್ದು ಒಂದು ಪುಸ್ತಕ, ತುಂಬ ಚೆನ್ನಾಗಿ ಇದನ್ನು ರೆಡಿ ಮಾಡಿದ್ದಾರೆ. ಇದನ್ನು ಎಲ್ಲರೂ ರೆಫರ್ ಮಾಡ್ತಿದ್ದಾರೆ. ಜೊತೆಗೆ ನಮ್ಮ ಕರ್ನಾಟಕ ಸ್ಟೇಟ್ನವರು ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಪುಸ್ತಕಗಳು ಕರ್ನಾಟಕ ಸ್ಟೇಟ್ನವರು ರೆಡಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಈ ಪುಸ್ತಕಗಳನ್ನು ಓದಿದ್ರೆ ಈಗ ಜಾಗತಿಕ ಇತಿಹಾಸ ಅಂದರೆ ವರ್ಲ್ಡ್ ಹಿಸ್ಟ್ರಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಅನುಕೂಲ ಆಗ್ತಕ್ಕಂಥದ್ದಿದೆ. ನೆಕ್ಸ್ಟು ನಮಗೆ ಭಾರತದ ಇತಿಹಾಸ ಸಂಬಂಧಪಟ್ಟಂತೆ ಸೆಕೆಂಡ್ ಪಿ ಯು ಸಿ ಪುಸ್ತಕಗಳನ್ನು ಕೂಡ ರೆಫರ್ ಮಾಡ್ಬೋದು. ಇದೆಲ್ಲ ನಿಮಗೆ ಗೊತ್ತಿರ್ತಿರೋದು ಟೆಕ್ಸ್ಟ್ ಬುಕ್ಸ್ ಇದು ಪಿ ಯು ಕಾಲೇಜ್ದು. ನೆಕ್ಸ್ಟ್ ನಮಗೆ ಭಾರತದ ಪ್ರೌಢ ಇತಿಹಾಸ, ಇದು ಮೂಲ ಬಂದ್ಬಿಟ್ಟು ಆರ್ ಸಿ ಮಜುಮ್ದಾರರು, ರಾಯ್ ಚೌಧರಿ ಮತ್ತು ಕಿಲಿಂಕರ್ ದತ್ತ ಬರ್ತಿರೋದು. ಇದನ್ನು ಶಾರದಾ ಪ್ರಸಾದ್ ಅವರು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇದನ್ನು ಕೂಡ ಮೈಸೂರು ಯೂನಿವರ್ಸಿಟಿ ಪ್ರಕಟ ಮಾಡಿರ್ತಕ್ಕಂಥದ್ದು. ತುಂಬ ಚೆನ್ನಾಗಿದೆ ಇದು. ಪ್ರಾಚೀನ ಭಾರತಕ್ಕಿರ್ಬೋದು, ಪ್ರಾಚೀನ ಭಾರತದ ಇತಿಹಾಸ, ಮಧ್ಯಕಾಲೀನ ಭಾರತದ ಇತಿಹಾಸ, ಆಧುನಿಕ ಭಾರತದ ಇತಿಹಾಸ ಮೂರನ್ನು ಕವರ್ ಮಾಡಿರ್ತಕ್ಕಂಥ ಒಂದು ಪುಸ್ತಕ ತುಂಬ ಚೆನ್ನಾಗಿದೆ. ಇದನ್ನು ರೆಫರ್ ಮಾಡಿ, ಇದು ಒಂದು ಒಳ್ಳೆಯ ಪುಸ್ತಕ. ಎಸ್, ನೆಕ್ಸ್ಟು ನಾವು ಹೇಳೋದಾದರೆ ಎಸ್ ನಮಗೆ ಸದಾ ಶಿವ ಅಂತೇಳಿ, ಡಾಕ್ಟರ್ ಕೆ ಸದಾಶಿವ ಅಂತೇಳಿ, ಇವರು ಮೈಸೂರು ಯೂನಿವರ್ಸಿಟಿ ಪ್ರೊಫೆಸರ್ ಆಗಿರ್ತಕ್ಕಂಥವ್ರು, ಪ್ರೆಸೆಂಟ್ ಕೂಡ ಪ್ರೊಫೆಸರ್ ಅವರು. ಎಸ್, ಇವರು ಬರೆದಿರ್ತಕ್ಕಂಥ ಸಮಗ್ರ ಭಾರತದ ಇತಿಹಾಸ ಪುಸ್ತಕವನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಅದೇ ರೀತಿ K N Ashwathappa, K N A, ಸಮಗ್ರ ಭಾರತ ಇತಿಹಾಸ ಸಂಪುಟ ಒಂದು, ಸಂಪುಟ ಎರಡು ಅಂತ ಬರೆದಿದ್ದಾರೆ. ಈ ಕೆ ಎನ್ ಎ ಮತ್ತು ಸದಾಶಿವ ಪುಸ್ತಕದಲ್ಲಿ ಸಾಕಷ್ಟು ವಿಚಾರಗಳನ್ನು ಕವರ್ ಮಾಡ್ತಾರೆ. ಕೆಲವು ಹೆಚ್ಚು ಮಾಹಿತಿ ಕೆಲವು ಕೆಲವು ವಿಷಯದಲ್ಲಿ ಸಿಗದೇ ಇರ್ಬೋದು. ಹಾಗಾಗಿ ಇನ್ನೊಂದು ಕೆಲವು ತುಂಬ ಭಾಳ ಹೆಸರಾಂತ ಏನು ಪ್ರೊಫೆಸರ್ಗಳು ಅಥವಾ ಆಥರ್ಗಳು ಬರೆದಿರ್ತಕ್ಕಂಥ ಪುಸ್ತಕಗಳು ನೋಡಬೇಕಾಗುತ್ತೆ. ಹಾಗೆ ಈಗ ಪ್ರಾಚೀನ ಭಾರತದ ಇತಿಹಾಸ ಉಗಮದಿಂದ ಕ್ರಿಸ್ತಶಕ ಸಾವಿರದ ಮುನ್ನೂರರವರೆಗೆ ಅಂತೇನಿದೆ, ರೋಮಿಲಾ ಥಾಪರ್ ಇವರೊಬ್ಬ ಭಾಳ ಗ್ರೇಟ್ ಹಿಸ್ಟೋರಿಯನು. ಇವರು ಬರೆದಿರ್ತಕ್ಕಂಥ ಪುಸ್ತಕನೂ ಕೂಡ ನಾವು ರೆಫರ್ ಮಾಡೋದು. ಪೆಂಗ್ವಿನ್ ಪ್ರಕಾಶನ್ ಅವರು ಪ್ರಕಟ ಮಾಡಿದ್ದಾರೆ, ಕನ್ನಡದಲ್ಲಿ ಲಭ್ಯ ಇರತಕ್ಕಂಥದ್ದು. ನೆಕ್ಸ್ಟು ಇನ್ನೊಂದು ಪುಸ್ತಕ ಭಾಳ ಇಂಪಾರ್ಟೆಂಟು, ಪ್ರಾಚೀನ ಭಾರತದ ಇತಿಹಾಸ ಆರ್ ಎಸ್ ಶರ್ಮಾ ಇವರು ಬರೆದಿರ್ತಕ್ಕಂಥ ಪುಸ್ತಕ. ಎಸ್, ನೆಕ್ಸ್ಟ್ ಪ್ರಾಚೀನ ಭಾರತವೆಂಬ ಅದ್ಭುತ, ಇದು ಭಾಳ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಮೂಲ ಇದು ಇಂಗ್ಲೀಷಲ್ಲಿ ಬರೆದಿರೋದು ಎ ಎಲ್ ಭಾಷ್ಯಮ್, ಕನ್ನಡದಲ್ಲಿ ಮಿರ್ಜಿ ಅಂತಕ್ಕಂಥವ್ರು ಇದನ್ನು ಭಾಷಾಂತರ ಮಾಡಿರ್ತಕ್ಕಂಥ ಕನ್ನಡಕ್ಕೆ. ನೆಕ್ಸ್ಟ್ ಪ್ರಾಚೀನ ಭಾರತದ ಸಂಸ್ಕೃತಿ ಮತ್ತು ನಾಗರಿಕತೆ ಅಂತೇಳಿ ಡಿ ಡಿ ಕೋಸಂಬಿರವರು ಬರೆದಿರ್ತಕ್ಕಂಥದ್ದು. ಎಸ್, ನೆಕ್ಸ್ಟು ಇರ್ಫಾನ್ ಹಬೀಬ್. ಇರ್ಫಾನ್ ಹಬೀಬು ಕೂಡ ಒಬ್ಬ ಭಾಳ ಹೆಸರಾಂತ ಒಬ್ಬ ಪ್ರೊಫೆಸರು ಮತ್ತು ಲೇಖಕರು. ಇವರು ಭಾರತದ ಜನ ಇತಿಹಾಸ ಅಂತೇಳಿ ಸರಣಿಯಲ್ಲಿ ಇರ್ತಕ್ಕಂಥ ಪುಸ್ತಕಗಳನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿದ್ದಾರೆ. ಅಂದರೆ ಪೀಪಲ್ ಹಿಸ್ಟ್ರಿ ಆಫ್ ಇಂಡಿಯಾ ಅಂತೇಳಿ ಇಂಗ್ಲೀಷ್ನಲ್ಲಿ ಪ್ರಕಟ ಮಾಡ್ಕೊ ಬಂದಿದ್ದಾರೆ ಸುಮಾರು ಕೃತಿಗಳವರವು. ಆದರೆ ಕನ್ನಡದಲ್ಲಿ ಒಂದು ಒಂಬತ್ತರಿಂದ ಹತ್ತು ಕೃತಿಗಳು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಆಗಿದ್ದಾವೆ, ಇನ್ನು ಮುಂದೆ ಆಗಲಿದ್ದಾವೆ. ಅಲ್ಲಿ ನಿಮಗೆ ನೋಡಿ ಪೂರ್ವ ಇತಿಹಾಸ, ಪೂರ್ವ ಇತಿಹಾಸ, ಸಿಂಧು ನಾಗರಿಕತೆ, ವೈದಿಕ ಯುಗ, ಕಬ್ಬಿಣದ ಯುಗ ಮತ್ತು ಧಾರ್ಮಿಕ ಕ್ರಾಂತಿ, ಮೌರ್ಯರ ಕಾಲದ ಭಾರತ, ಭಾರತದ ಆರ್ಥಿಕತೆ, ಅದೇ ರೀತಿ ಮೌರ್ಯರ ನಂತರದ ಭಾರತದ ರಾಜಕೀಯ ಮತ್ತು ಆರ್ಥಿಕ ಇತಿಹಾಸ, ನೆಕ್ಸ್ಟ್ ಮೌರ್ಯರ ನಂತರದ ಭಾರತದ ಸಮಾಜ ಮತ್ತು ಸಂಸ್ಕೃತಿ, ಅದೇ ರೀತಿಯಾಗಿ ಭಾರತದ ಆರ್ಥಿಕತೆ ಬ್ರಿಟಿಷ್ ಆಳ್ವಿಕೆ ಪ್ರಾರಂಭದ ಹಂತದಲ್ಲಿ ಅಂದರೆ ಸಾವಿರದ ಏಳ್ನೂರ ಐವತ್ತೇಳರಿಂದ ಸಾವಿರದ ಎಂಟುನೂರ ಐವತ್ತೇಳು, ಈ ರೀತಿ ಸುಮಾರು ಒಂಬತ್ತರಿಂದ ಹತ್ತು ಪುಸ್ತಕಗಳು ಇರ್ಫಾನ್ ಹಬೀಬರು ಬರೆದಿರ್ತಕ್ಕಂತಹ ಇಂಗ್ಲೀಷ್ನ ಪುಸ್ತಕಗಳನ್ನು ಕನ್ನಡಕ್ಕೆ ಟ್ರಾನ್ಸ್ಲೇಷನ್ ಮಾಡಿರ್ತಕ್ಕಂಥದ್ದು ನಿಮಗೆ ಇವು ಸಿಗ್ತಾ ಹೋಗ್ತವೆ. ಇವೆಲ್ಲ ಕೂಡ ನಿಮಗೆ ಆನ್ಲೈನಲ್ಲಿ ನೀವು ಸರ್ಚ್ ಮಾಡಿದ್ರೆ ಆನ್ಲೈನಲ್ಲಿ ನಿಮ್ಮ ಮನೆಗೆ ತರಿಸ್ಕೊಳ್ಬೋದು ತರಿಸ್ಕೊಳ್ಬೋದು ಅಥವಾ ದೊಡ್ಡ ದೊಡ್ಡ ಬುಕ್ ಸ್ಟೋರ್ಸ್ಗೆ ಹೋದರೂ ಕೂಡ ನಿಮಗೆ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಇದಾದಮೇಲೆ ಸ್ವತಂತ್ರ ಗಂಗೆಯ ಸಾವಿರ ತೊರೆಗಳು ಅಂತೇಳಿ ಶಂಕರ್ ನಾರಾಯಣ್ ರಾವ್ ಅಂತೇಳಿ ಬರೆದಿರ್ತಕ್ಕಂಥದ್ದು ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಪುಸ್ತಕ ಇದು. ಬ್ರಿಟಿಷರ ಕಾಲ ನಂತರ ಸ್ವತಂತ್ರ ಪಡ್ಕೊಳ್ಳೋದಕ್ಕೆ ನಾವೇನೆಲ್ಲ ಪ್ರಯತ್ನ ಪಡ್ತೀವಿ, ಬ್ರಿಟಿಷರ ಕಾಲದಿಂದ ಏನೇನೆಲ್ಲ ಹೋರಾಟಗಳು ಮಾಡ್ಕೊಂಡು ಬರ್ತೀವಿ ಅಂತೇಳಿ ಸ್ವತಂತ್ರ ಬರೋವರೆಗೂ ಕೂಡ ಇರ್ತಕ್ಕಂಥ ವಿಷಯವನ್ನು ಒಳಗೊಂಡಿರ್ತಕ್ಕಂಥ ತುಂಬ ಚೆನ್ನಾಗಿದೆ. ಇದೊಂದು ನೀವು ರೆಫರೆನ್ಸ್ ಆಗಿ ಬಳಸ್ಕೋಬೋದು. ನೆಕ್ಸ್ಟ್ ಮರೆತು ಹೋದ ಸಾಮ್ರಾಜ್ಯ ವಿಜಯನಗರ ಅಂತೇಳಿ ಅದರಲ್ಲಿ ರಾಬರ್ಟ್ ಸೇವೆಲ್ ಅಂತಕ್ಕಂಥವ್ರು ಇಂಗ್ಲೀಷಲ್ಲಿ ಬರೆದಿರ್ತಕ್ಕಂಥದ್ದು, ಅದನ್ನು ಸದಾನಂದ ಕನವಳ್ಳಿ ಅಂತಕ್ಕವ್ರು ಕನ್ನಡದಲ್ಲಿ ಮಾಡಿದ್ದಾರೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನೀವು ರೆಫರ್ ಮಾಡೋದಾದ್ರೆ ಈ ಪುಸ್ತಕಗಳನ್ನು ನೀವು ಈ ಪುಸ್ತಕವನ್ನು ಬಳಸ್ಕೊಳ್ಬೋದು. ನೆಕ್ಸ್ಟ್ ಬಿಪಿನ್ ಚಂದ್ರ ಅವರವರು ಆಧುನಿಕ ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಮೂರು ಪುಸ್ತಕಗಳನ್ನು ಬರೆದಿದ್ದಾರೆ. ಒಂದು ಅವರೊಬ್ಬರೇ ಬರೆದಿರ್ತಕ್ಕಂಥದ್ದು ಒಂದು ಪುಸ್ತಕ ಆಧುನಿಕ ಭಾರತದ ಇತಿಹಾಸ ಅಂತೇಳಿ, ಅದನ್ನು ಕನ್ನಡಕ್ಕೆ ಗೋಪಾಲರಾವ್ ಅಂತೇಳಿ ಕನ್ನಡಕ್ಕೆ ಭಾಷಾಂತರ ಮಾಡಿರ್ತಕ್ಕಂಥದ್ದು. ಎಸ್, ನೆಕ್ಸ್ಟು ಸ್ವತಂತ್ರಕ್ಕಾಗಿ ಭಾರತದ ಹೋರಾಟ ಅಂತೇಳಿ ಒಟ್ಟು ಐದು ಜನ ಪ್ರೊಫೆಸರ್, ಅದರಲ್ಲಿ ಬಿಪಿನ್ ಚಂದ್ರ ಅವರು ಭಾಳ ಪ್ರಮುಖ ಪಾತ್ರ. ಅದ್ರ ಜೊತೆಗೆ ಇನ್ನು ಈ ಥರ ನಾಲ್ಕು ಪ್ರೊಫೆಸರ್, ಒಟ್ಟಾರೆ ಐದು ಪ್ರೊಫೆಸರ್ಗಳು ಇದನ್ನು ಪ್ರಕಟ ಮಾಡಿದ್ದಾರೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಪುಸ್ತಕ, ಸಾಕಷ್ಟು ಪ್ರತಿಗಳು ಆಗಿದೆ ಮತ್ತು ಭಾಳ ರೀಪ್ರಿಂಟ್ ಕೂಡ ಆಗಿದೆ. ನೆಕ್ಸ್ಟು ಸ್ವತಂತ್ರೋತ್ತರ ಭಾರತ, ಸ್ವತಂತ್ರ ಬಂದ ನಂತರ ಏನೆಲ್ಲ ಭಾರತದ ಇತಿಹಾಸದಲ್ಲಿ ವಿಷಯಗಳು ದಾಖಲಾಗಿದೆ ಅದ್ರ ಬಗ್ಗೆ ಮೂವರು ಪ್ರೊಫೆಸರ್, ಅದರಲ್ಲಿ ಬಿ ಪಿ ಚಂದ್ರ ಅವರಿದ್ದಾರೆ, ಇನ್ನು ಈ ಥರ ಇಬ್ಬರು ಸೇರ್ಕೊಂಡು ಬರೆದಿರ್ತಕ್ಕಂಥದ್ದು ಒಂದು ಪುಸ್ತಕ ತುಂಬ ಚೆನ್ನಾಗಿದೆ. ಈ ಪುಸ್ತಕಗಳನ್ನು ಆಧುನಿಕ ಭಾರತ ಇತಿಹಾಸ ಸಂಬಂಧಪಟ್ಟಂಗೆ ಓದಬೇಕಾಗುತ್ತೆ. ಮತ್ತು ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಸೂರ್ಯನಾಥ್ ಕಾಮತ್ತು ಭಾಳ ಗ್ರೇಟ್ ಹಿಸ್ಟೋರಿಯನ್ ಕರ್ನಾ ನಮ್ಮ ಕರ್ನಾಟಕದಿಂದ, ಕನ್ನಡದ ನೆಲದಿಂದ. ಹಾಗಾಗಿ ಇವ್ರದ್ದೊಂದು ಪುಸ್ತಕ ಓದ್ಬೋದು. ನೆಕ್ಸ್ಟ್ ಸಮಗ್ರ ಕರ್ನಾಟಕದ ಇತಿಹಾಸ ಅಂತೇಳಿ ಕೆ ಎನ್ ಅಶ್ವತ್ಥಪ್ಪರ ಪುಸ್ತಕನ ಓದ್ಬೋದು. ಮತ್ತು ವರ್ಲ್ಡ್ ಹಿಸ್ಟ್ರಿಗೆ ಸಂಬಂಧಪಟ್ಟಂತ ಹೇಳೋದಾದ್ರೆ ವಿಶ್ವ ಇತಿಹಾಸ ಸಂಬಂಧಪಟ್ಟರೆ ಡಾಕ್ಟರ್ ಕೆ ಸದಾಶಿವ ಅವರ ಪುಸ್ತಕನ ರೆಫರ್ ಮಾಡ್ಬೋದು. ಮತ್ತು ಸಮಗ್ರ ಪ್ರಪಂಚದ ಇತಿಹಾಸ ಅಂತೇಳಿ ಕೆ ಎನ್ ಅವರ ಕೆ ಎನ್ ಎ ರವರ ಅಶ್ವ ಅಶ್ವತ್ಥಪ್ಪರ ಪುಸ್ತಕ ರೆಫರ್ ಮಾಡ್ಬೋದು. ನೆಕ್ಸ್ಟು ನಮಗೆ ಇತಿಹಾಸ ಸಿದ್ಧಾಂತ ಮತ್ತು ವಿಧಾನಗಳು ಅಂತೇಳಿ ಭಾಳ ಇಂಪಾರ್ಟೆಂಟು. ನಮಗೆ ಮೆಥಡಾಲಜಿ, ಹಿಸ್ಟ್ರಿ ಮೆಥಡಿಗೆ ಸಂಬಂಧಪಟ್ಟಂತಹ ಒಂದು ಪುಸ್ತಕ ಇದು. ಹಾಗಾಗಿ ಇತಿಹಾಸ ಸಿದ್ಧಾಂತ ಮತ್ತು ವಿಧಾನ ಅಥವಾ ಇತಿಹಾಸ ಲೇಖನ ಕಲೆಗೆ ಸಂಬಂಧಪಟ್ಟಂತೆ ಎಮ್ ಎ ಪ್ರಥಮ ಸೆಮಿಸ್ಟರ್ ಮತ್ತು ದ್ವಿತೀಯ ಸೆಮಿಸ್ಟರ್ಗೆ ಇದನ್ನು ಒಂದು ಇಟ್ಟಿದ್ದಾರೆ. ಈಗ ಸೆಮಿಸ್ಟರ್ ವೈಸ್ ಇರೋದ್ರಿಂದ ಎರಡು ಸೆಮಿಸ್ಟರ್ಗೆ ಈ ಪುಸ್ತಕ ಇಟ್ಟಿರೋದ್ರೆ ಅಲ್ಲೊಂದು ನಾಲ್ಕು ಬುಕ್ಸ್, ಇಲ್ಲೊಂದು ನಾಲ್ಕು ಬುಕ್ಸ್ ಚಿಕ್ಕ ಚಿಕ್ಕದವು ಸಿಗ್ತವೆ. ಎಂಟು ಪುಸ್ತಕಗಳು ರೆಫರ್ ಮಾಡಿದ್ರೆ ಸಾಕಾಗುತ್ತೆ. ಇದ್ರ ಮೇಲೂ ಕೆಲವೊಂದು ಭಾರತ ಇತಿಹಾಸದ ಲೇಖನ ಕಲೆಗೆ ಸಂಬಂಧಪಟ್ಟಂತೆ, ಹಿಸ್ಟೋಗ್ರಫಿಗೆ ಸಂಬಂಧಪಟ್ಟಂತೆ ಕೆಲವು ಕ್ವಶನ್ಸ್ ತೆಗಿತಾರೆ. ಜೊತೆಗೆ ಕೆ ಎಸ್ ಯು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಿಂದ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಕಟ ಮಾಡಿರ್ತಕ್ಕಂತಹ ಸೆಮಿಸ್ಟರ್ ವೈಸ್ ಪುಸ್ತಕಗಳೇನಿದ್ದಾವೆ ಮಾಸ್ಟರ್ ಡಿಗ್ರಿ ಎಮ್ ಎಗೆ, ಆ ಪುಸ್ತಕಗಳನ್ನು ರೆಫರೆನ್ಸ್ ನೀವು ಮಾಡಲೇಬೇಕು ಕನ್ನಡದಲ್ಲಿ. ಕೆ ಎಸ್ ಯಾರಾದರೂ ಕೆ ಎಸ್ ಒೈನಲ್ಲಿ, ಈಗ ನಾನು ಕೂಡ ಒಬ್ಬ K S O U student, M A K S ಒೈನಲ್ಲಿ ಕಟ್ಟಿರ್ತಕ್ಕಂಥ ಆ ಪುಸ್ತಕಗಳು ಸಾಕಷ್ಟು ನನಗೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾವೆ. ನೀವು ಕೂಡ ಆ ಆ ಪುಸ್ತಕಗಳನ್ನು ಕೂಡ ತರಿಸ್ಕೊಂಡು ರೆಫರೆನ್ಸ್ ಮಾ ರೆಫರ್ ಮಾಡಿರಿ. ಆನ್ಲೈನಲ್ಲಿ ಸಿಗ್ತವೆ, ಡೌನ್ಲೋಡ್ ಮಾಡ್ಕೊಳ್ತಕ್ಕಂಥದ್ದು ನೀವು ಮಾಡ್ಕೊಳ್ಬೋದು. ಇಷ್ಟು ಕೆಲಸವನ್ನು ನೀವು ಮಾಡಲೇಬೇಕಾಗುತ್ತೆ. ಹಾಗಾಗಿ ಏನು ಇವತ್ತು ನಾವು ವಿಡಿಯೋದಲ್ಲಿ ಇತಿಹಾಸ ವಿಷಯದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಬೇಕು ಅಂದರೆ, ಉಪನ್ಯಾಸಕರಾಗಬೇಕು ಅಂದರೆ, ಅಂದರೆ ಡಿಗ್ರಿ ಕಾಲೇಜ್ಗೆ ಹೋದರೆ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ಸಹಾಯಕ ಪ್ರಾಧ್ಯಾಪಕ, ಪಿ ಯು ಕಾಲೇಜಿಗೆ ಬಂದರೆ ಉಪನ್ಯಾಸಕರು. ಈ ರೀತಿ ಸಹಾಯಕ ಪ್ರಾಧ್ಯಾಪಕ ಅಥವಾ ಉಪನ್ಯಾಸಕರ ಹುದ್ದೆಗೆ ನಾವು ಹಿಸ್ಟ್ರಿ ಸಬ್ಜೆಕ್ಟಲ್ಲಿ ಆಯ್ಕೆ ಆಗಬೇಕು ಅಂದರೆ ಈ ಪುಸ್ತಕಗಳನ್ನು ಕನ್ನಡದಲ್ಲಿ ಯಾರೆಲ್ಲ ಓದ್ತೀರಾ, ಯಾಕಂದ್ರೆ ನಾವೆಲ್ಲ ಕನ್ನಡಿಗರು, ವಿಶಾಲ ಹೃದಯದವರು, ಸಾಕಷ್ಟು ಸರಿ ನಾವು ಬೇರೆ ಭಾಷೆ ಓದದೆ ಕನ್ನಡ ಭಾಷೆನಲ್ಲಿ ಓದ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಕನ್ನಡ ಸ ಭಾಷೆನಲ್ಲಿ ಅಂದರೆ ಕನ್ನಡ ಲ್ಯಾಂಗ್ವೇಜ್, ಕನ್ನಡ ಮಾಧ್ಯಮದಲ್ಲಿ ನೀವು ಈ ಪುಸ್ತಕಗಳನ್ನ ರೆಫರೆನ್ಸ್ ಮಾಡಿದ್ದೆ ಆದರೆ ಖಂಡಿತ ನೀವು assistant professor ಆಗ್ಬೋದು, ಪಿ ಯು lecturer ಆಗ್ಬೋದು, ಎನ್ ಇ ಟಿ ಕ್ಲಿಯರ್ ಮಾಡ್ಬೋದು, ಕೆ ಸೆಟ್ ಕ್ಲಿಯರ್ ಮಾಡ್ಬೋದು. ಇನ್ನು ಕೆಲವರು I A S ಇಂದ ಹಿಡಿದು ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ವರೆಗೆ ವಿವಿಧ ರೀತಿಯಾಗಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಹಿಸ್ಟ್ರಿನಲ್ಲಿ ಅಷ್ಟು ಕ್ವಶನ್ಸ್ಗಳನ್ನ ಕ್ಲಿಯರ್ ಮಾಡಬೇಕಂದ್ರೆ ಈ ಪುಸ್ತಕಗಳನ್ನು ಓದಿದ್ರೆ ಖಂಡಿತ ಸಕ್ಸಸ್ ಆಗ್ತೀರಾ. ಎಸ್, ಇದು ನಮ್ಮ ಓನ್ ಎಕ್ಸ್ಪೀರಿಯನ್ಸು. ಜೊತೆಗೆ ನಮ್ಮ ಜೊತೆ ತರಬೇತಿಯಲ್ಲಿದ್ದಂತಹ, ನಮ್ಮ ಜೊತೆ ಆಯ್ಕೆಯಾಗಿ ತರಬೇತಿ ಬಂದಂಥ ಐವತ್ತು ಜನ ಸಹಾಯಕ ಪ್ರಾಧ್ಯಾಪಕರು ಒಟ್ಟಿಗೆ ಸೇರಿ ಡಿಸ್ಕಷನ್ ಮಾಡಿ ನಾವೆಲ್ಲ ಈ ಪುಸ್ತಕಗಳನ್ನ ರೆಫರೆನ್ಸ್ ಆಗಿ ಕೊಟ್ಟಿರ್ತಕ್ಕಂಥದ್ದು. ಇನ್ನು ನಾವು ಐವತ್ತು ಜನವನ್ನು ಸೇರಿಸಿ ಇಂಗ್ಲೀಷಲ್ಲೂ ಕೂಡ ಒಂದಷ್ಟು ಪುಸ್ತಕಗಳನ್ನ, ರೆಫರೆನ್ಸ್ ಪುಸ್ತಕಗಳನ್ನ ಗುರುತಿಸಿದ್ವಿ. ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಅದನ್ನೆಲ್ಲ ಆ, ಮಾಡ್ತೀನಿ, ಈ ಪುಸ್ತಕಗಳು ಓದಬೇಕು ಅಂತೇಳಿ. ಎಸ್, ಹೀಗೆ ಬೇರೆ ಬೇರೆ ಸಬ್ಜೆಕ್ಟಲ್ಲೂ ಕೂಡ ನಮ್ಮ ಸ್ನೇಹಿತರಿದ್ದಾರೆ. ಅವ್ರ ಹತ್ರನೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಬೇರೆ ಬೇರೆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ನಾವು ಬೇರೆ ಬೇರೆ ಯಾವ್ಯಾವ ಸಬ್ಜೆಕ್ಟ್ಸ್ ಇದಾವೆ, ಆ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು assistant professor ಅಥವಾ lecturer ಆಗಬೇಕು ಅಂದರೆ ಯಾವೆಲ್ಲ ಪುಸ್ತಕಗಳ ರೆಫರೆನ್ಸ್ ಆಗಿ ಓದಬೇಕು, ಅವ್ರು ಓದಿರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಇರ್ಬೋದು, ಅವ್ರು ಓದಿರ್ತಕ್ಕಂಥ ಪುಸ್ತಕಗಳ ಪಟ್ಟಿಯನ್ನು ನಾವು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೀವಿ. ಎಸ್, ಇಲ್ಲಿವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. Thank you, thank you very much.